OM VYASA TV ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ಮುದ್ರಾಯೋಗದ ಸಂಚಿಕೆಯಲ್ಲಿ ಯಾವ ಸಮಸ್ಯೆಗೆ ಮುದ್ರೆಗಳನ್ನು ಹೇಳ್ತಾ ಇದ್ದೀನಪ್ಪ ಅನ್ನೋದಾದರೆ, ಅದೇ ಇವತ್ತಿನ ದಿನ ಇತ್ತೀಚೆಗೆ ತುಂಬಾ ಜನಗಳಲ್ಲಿ ಕಾಣಿಸ್ಕೊಂತಿರುವಂಥ ಸಮಸ್ಯೆ ಸಯಾಟಿಕ ಸಮಸ್ಯೆ. ಸೊ ಏನಪ್ಪ ಇದು ಸಯಾಟಿಕ, ಹೇಗೆ ಬರುತ್ತಪ್ಪ, ಯಾಕೆ ಬರುತ್ತಪ್ಪ ಅನ್ನೋದನ್ನ ಇವತ್ತಿನ ದಿನ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಸಯಾಟಿಕ ಅಂದರೆ ಏನು ಅಂತನ್ಬಿಟ್ಟು ನೋಡಿ, ನಮ್ಮ ಸ್ಪೈನು ಅಂದರೆ ಈ ಬೆನ್ನಿನ ಮೂಳೆ, ಈ ಬೆನ್ನನ್ನ ತಗೊಂಡಾಗ ಏನಾಗುತ್ತೆ ಅಂತಂದರೆ, ಸೊ ಅಲ್ಲಿ ಏನಂದರೆ ಮೂರು ಭಾಗದಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಸೊ ಮೇಲ್ಗಡೆ ನಾವು ಸರ್ವಿಕಲ್ ಪಾರ್ಟ್ಸ್ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಸೊ ಅದೇ ರೀತಿಯಾಗಿ ಮಧ್ಯದಲ್ಲಿ ತೊರಾಸಿಕ್ ಅಂತ ಹೇಳ್ತೀವಿ. ಸೊ ಹಾಗೆ ಡೌನಲ್ಲಿ ನಾವು ಏನಂತ ಹೇಳ್ತೀವಿ ಅಂತಂದರೆ, ಸೊ ಅದನ್ನು ಲುಂಬಾರ್ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಸೊ ಈ ಲುಂಬಾರಲ್ಲಿರುವಂತಹ ಪಾರ್ಟಲ್ಲಿ ಏನಾಗುತ್ತೆ ಅಂದರೆ, ಸೊ ಈ ಎಲ್ಲ ಈ ಸ್ಪೈನ್ ಏನಾಗಿದೆ ಅಂತಂದರೆ ಎಲ್ಲನೂ ಮಧ್ಯದಲ್ಲಿ ಏನಾಗುತ್ತೆ ಅಂದರೆ ಕೆಲವೊಂದು ಮಾಂಸಗಳಿಂದ ಅದು ಜೋಡಣೆ ಆಗಿ, ಸೊ ನಂತರ ಮೂಳೆಗಳಿಂದ ಅದು ಸೇರ್ಪಡೆಯಾಗಿದೆ. ಸೊ ಹೀಗಿರುವಾಗ ಆ ಮಧ್ಯದಲ್ಲಿ ಏನಾಗುತ್ತೆ ಅಂತಂದರೆ ಈ ಏನು ಮಾಂಸ ಕನೆಕ್ಟ್ ಆಗಿದೆಯಲ್ಲ, ಸೊ ಅಂದರೆ ಮಸಲ್ಸ್ ಅಂತ ಅಂದ್ಬಿಟ್ಟು, ಸೊ ಆ ಮಸಲ್ಸ್ ಮಧ್ಯದಲ್ಲಿ ಜೆಲ್ ರೂಪದಲ್ಲಿ ಏನಾಗುತ್ತೆ ಅಂತಂದರೆ ಡಿಸ್ಕ್ ಅಂತ ಅಂದ್ಬಿಟ್ಟು ನಾವು ಅದನ್ನು ಹೇಳ್ತೀವಿ, ಜೆಲ್ ರೂಪದಲ್ಲಿ ಇರೋದು. ಸೊ ಅದರಲ್ಲಿ ಏನಾಗುತ್ತೆ ಅಂದರೆ ಅದರಲ್ಲಿ ಒಂದು ಫ್ಲೂಯಡ್ ರೂಪದಲ್ಲಿ ಅದು ಡಿಸ್ಕ್ ಅನ್ನೋದು ಕನೆಕ್ಟ್ ಆಗಿರುತ್ತೆ. ಸೊ ಯಾವಾಗ ಈ ಒಂದು ನಮ್ಮಲ್ಲಿ ಅಂದರೆ ಬೆನ್ನಿನ ನೋವಾಗಿರ್ಬೋದು, ಬೆನ್ನಿನಲ್ಲಿ ಆಗುವಂತಹ ಒತ್ತಡಗಳಿಂದ ಆ ಮೂಳೆಗಳು ಎರಡು ಬಲ್ಜಾಗುತ್ತೋ ಆ ಡಿಸ್ಕ್ ಕಂಪ್ರೆಸ್ ಆಗ್ಬಿಟ್ಟು ಅದರಲ್ಲಿರುವಂತಹ ಫ್ಲೂಯಿಡ್ ಆಚೆ ಬಂದಾಗ ಏನಾಗುತ್ತೆ ಅಂದರೆ ನ್ಯೂಕ್ಲಿಯರ್ ಪಲ್ಪೋಸಸ್ ಅಂತ ಅಂದ್ಬಿಟ್ಟು ಆ ಫ್ಲೂಯಿಡ್ನ ನಾವು ಕರಿತೀವಿ. ಸೊ ಆ ನ್ಯೂಕ್ಲಿಯಸ್ ಪಲ್ಪೋಸಸ್ ಅನ್ನೋ ಫ್ಲೂಯಿಡ್ ಆಚೆ ಬಂದಾಗ, ಸೊ ಈ ಏನಂತ ಹೇಳ್ತೀವಿ, ಈ ಒಂದು ಕೆಳಗಡೆ ನಾವು ಈ ಲುಂಬಾರ್ ಅಂತ ಹೇಳ್ತೀವಲ್ಲ, ಸೊ L1 L2 ಅಲ್ಲಿಂದ ಏನಾಗುತ್ತೆ ಅಂದರೆ ಸೈಯಾಟಿಕಾ ಅಂತ ಒಂದು ನರ್ವ್ ಕನೆಕ್ಟ್ ಆಗಿರುತ್ತೆ ಕೆಳಗಡೆವರೆಗೂ, ಅಂದರೆ ಕಾಲ್ ಭಾಗದವರೆಗೂ ಆ ಒಂದು ನರ್ವ್ ಇರುತ್ತೆ. ಸೊ ಯಾವಾಗ ನ್ಯೂಕ್ಲಿಯಸ್ ಪಲ್ಪ್ಸ್ ಅನ್ನೋ ಜೆಲ್ ಅನ್ನೋದು ಅದಕ್ಕೆ ಸ್ವಲ್ಪ ಟಚ್ ಆಗುತ್ತೋ ಆ ನರ್ವ್ಗೆ, ಸೊ ಆ ನರ್ವು ಈ ಕಾಲಿನ ಏನಂತ ಹೇಳ್ತೀವಿ S1 S2 ಅಂತ ಇಲ್ಲೇ ಪೂರ್ತಿ ಕವರ್ ಆಗಿರುತ್ತೆ. ಸೊ ಇದ್ರವರೆಗೂ ಅದು ಕವರ್ ಆಗಿರೋದ್ರಿಂದ ಆ ಇದು ಟಚ್ ಆದಾಗ ಏನಾಗುತ್ತೆ ಅಂದರೆ, ಸೊ ಫುಲ್ಲು ಅಲ್ಲಿಂದ ಈ ಸೊಂಟದ ಕೆಳಗಡೆ ಭಾಗದಿಂದ ಕಾಲ್ವರೆಗೂ ಚೊಳ್ಕಿಡ್ದಂಗೆ ಆಗೋದು, ಫುಲ್ಲು ಪೇಯ್ನ್ ಬರೋದು, ಸೊ ಕಾಲು ಎತ್ತಕ್ಕಾಗಲ್ಲ. ಸೊ ಈ ರೀತಿಯಾದ ಪ್ರಾಬ್ಲಮ್ಸ್ನ ನಾವು ನೋಡ್ತೀವಿ. ಸೊ ಇದನ್ನ ಏನಂತ ಹೇಳ್ತೀವಿ ಅಂದರೆ ಸಯಾಟಿಕಾ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಸೊ ಇತ್ತೀಚೆಗೆ ಎಲ್ರಿಗೂ ತುಂಬಾನೇ ಈ ಒಂದು ಸಮಸ್ಯೆ ಕಾಣಿಸ್ಕೊತಾ ಇದೆ, ತುಂಬಾನೇ ನೋವು ಭರಿತವಾದಂತಹ ಒಂದು ಸಮಸ್ಯೆ ಈ ಸಯಾಟಿಕಾ ಆಗಿದೆ. ಸೊ ನಿಮಗೆ ಸಯಾಟಿಕಾ ಸಡನ್ನಾಗಿ ಪೇಯ್ನ್ ಬಂತು ಅಂತಂದ್ರೆ ಕಾಲು ಕೈನ ಎತ್ತಕ್ಕಾಗಲ್ಲ. ಸೊ ಆಗ ಏನ್ ಮಾಡ್ತೀರಾ ಅಂತಂದ್ರೆ, ಸೊ ಒಂದು ಚೇರ್ನ ಹಾಕೊಂಡು ನಿಮ್ಮ ಕಾಲುಗಳನ್ನ ಆ ಒಂದು ಚೇರ್ ಮೇಲೆ ಇಟ್ಕೊಂಡು ಸೊ ನೀವು ಮಲಗಬೇಕಾಗುತ್ತೆ. ಸೊ ಹಾಗಾದಾಗ ಸ್ವಲ್ಪ ಪ್ರಮಾಣದಲ್ಲಿ ಪೇಯ್ನ್ ಅನ್ನೋದು ಕಡಿಮೆ ಆಗುತ್ತೆ. ಆ ಜೆಲ್ ಅಂದ್ರೆ ಏನು ಆ ಪಲ್ಪೋಸಿಸ್ ಅನ್ನೋದು ಸ್ವಲ್ಪ ಒಳಮುಖವಾಗಿ ಹೋಗೋದಕ್ಕೆ ಅದು ಸಾಧ್ಯ ಆಗುತ್ತೆ. ಆಗ ಏನಾಗುತ್ತೆ ಅಂದ್ರೆ ಪೇಯ್ನ್ ಅನ್ನೋದು ಕಡಿಮೆ ಆಗೋದಕ್ಕೆ ಸಹಾಯಕಾರಿಯಾಗಿದೆ. ಸೊ ಇದರ ಜೊತೆಗೆ ಸೊ ಇನ್ನು ಆಸನಗಳು ಅಂದ್ರೆ ಬೆನ್ನಿನ ಹುರಿಗೆ, ಬೆನ್ನಿನ ನೋವು ಒಂದು ಭಾಗಕ್ಕೆ ಒತ್ತಡ ಬೀರದೇ ಇಲ್ದಿದ್ದಂತಹ ಆಸನಗಳು ಮಾಡಿ ನಾವು ಕ್ಯೂರ್ ಮಾಡ್ಕೊಬೋದಾಗಿದೆ. ಅದರ ಜೊತೆಗೆ ಇನ್ನು ಮುದ್ರದಲ್ಲಿ, ಮುದ್ರಾ ಯೋಗದಲ್ಲಿ ಯಾವ ರೀತಿ ಮುದ್ರೆಗಳು ಅಂತಂದ್ರೆ, ಸೊ ಇದಕ್ಕೆ ಉತ್ತಮವಾದಂತಹ ಮುದ್ರೆಗಳು ಯಾವುದು ಅಂತಂದರೆ ಒಂದು ವಾಯು ಮುದ್ರೆ, ಮತ್ತೊಂದು ಪ್ರಾಣ ಮುದ್ರೆ ಅಂತಂದ್ಬಿಟ್ಟು ನಾನು ಎರಡು ಮುದ್ರೆಗಳನ್ನು ತಿಳಿಸ್ತಾ ಇದ್ದೀನಿ. ಸೊ ವಾಯು ಮುದ್ರೆ ಹಾಗೆ ಪ್ರಾಣ ಮುದ್ರೆ ಹೇಗೆ ಮಾಡೋದು ಅಂತಂದ್ಬಿಟ್ಟು ನೋಡೋಣ ಬನ್ನಿ. ಮೊದಲಿಗೆ ವಾಯು ಮುದ್ರೆ. ಸೊ ವಾಯು ಮುದ್ರೆನ ಹೇಗಪ್ಪ ಮಾಡೋದು ಅಂತಂದರೆ ನೋಡಿ, ನಿಮ್ಮ ಕೈಗಳನ್ನು ತಗೊಂಡು ಸೊ ಈ ವಾಯು ತತ್ವ ಹೊಂದಿರುವಂತಹ ಈ ತೋರು ಬೆರಳನ್ನು ಅಗ್ನಿ ತತ್ವದಿಂದ ಈ ರೀತಿ ಮಾಡಬೇಕು. ಅಂದರೆ ಇದನ್ನು ಈ ರೀತಿಯಾಗಿ ನಿಯಂತ್ರಿಸಿ ನಿಮ್ಮ ಈ ಮೂರು ಬೆರಳುಗಳನ್ನು ಈ ರೀತಿಯಾಗಿ ಇಡಬೇಕು. ಸೊ ನೀವು ಈ ಮುದ್ರೆನ ಹೇಗೆ ಮಾಡಬೇಕು ಅಂತಂದರೆ, ಒಂದು ನಿಮ್ಮ ತೊಡೆಗಳ ಮೇಲೂ ಇಟ್ಕೊಂಡು ಸ್ಟ್ರೈಟಾಗಿ ವಿತ್ ಬ್ರೀತಿಂಗಲ್ಲಿ ನೀವು ಮಾಡಬೇಕಾಗುತ್ತೆ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಬ್ರೀತಿಂಗ್ನ ತೊಗೊಬೇಕಾಗುತ್ತೆ. ಸೊ ಇನ್ಹೇಲ್ ಔಟೇಲ್ ಎಕ್ಸೇಲ್ ಮಾಡಿಬಿಟ್ಟು ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಕುಂಭಕ ಮಾಡಿ. ತುಂಬ ಕಷ್ಟಪಟ್ಟು ಕುಂಭಕನ ಒತ್ತಡದಿಂದ ಮಾಡೋಕ್ಕೆ ಹೋಗ್ಬೇಡಿ. ಅಂದರೆ ಕುಂಭಕ ಅಂದರೆ ಹೋಲ್ಡ್. ಸೊ ಈ ರೀತಿಯಾಗಿ ನೀವು ಮಾಡಬೇಕಾಗುತ್ತೆ. ಒಂದು ಸತಿ ನನ್ನ ಜೊತೆ ಮಾಡಿ. Take a deep breath, inhale, hold, exhale. Inhale, hold, exhale. So ಇದು ಏನಂದರೆ ವಾಯು ಮುದ್ರೆ ಅಂತಂದ್ಬಿಟ್ಟು ನಾವು ಹೇಳ್ತೀವಿ. ಸೊ ಅದೇ ರೀತಿಯಾಗಿ ಪ್ರಾಣ ಮುದ್ರೆ, ಪ್ರಾಣ ಮುದ್ರೆನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಮೊದಲಿಗೆ ನೋಡಿ, ನಿಮ್ಮ ಈ ಒಂದು ಬೆರಳುಗಳಲ್ಲಿ ಈ ಎರಡು ಬೆರಳುಗಳನ್ನ ಈ ರೀತಿಯಾಗಿ ಎಂಗೇಜ್ ಆಗಿರಿಸಿ. ಇನ್ನು ಈ ಎರಡು ಬೆರಳಿದೆಯಲ್ಲ ಅದನ್ನ ಅಗ್ನಿ ತತ್ವದ ಈ ಹೆಬ್ಬೆರಳಿಂದ ಈ ರೀತಿಯಾಗಿ ಇರಿಸಿ. ಸೊ ಇದನ್ನ ಪ್ರಾಣ ಮುದ್ರೆ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಸೊ ಪ್ರಾಣ ಮುದ್ರೆಯಿಂದ ಏನಪ್ಪ ಯೂಸು ಅನ್ನೋದಾದ್ರೆ ನೋಡಿ, ಪ್ರಾಣಶಕ್ತಿ ಅನ್ನೋದು ನಮ್ಮ ದೇಹಕ್ಕೆ ಹೆಚ್ಚಿನದಾಗಿ ಬೇಕಾಗಿರುವಂಥದ್ದಾಗಿದೆ. ಸೊ ನಾವು ತಗೊಂತಿರುವಂತಹ ಆಮ್ಲಜನಕ ಅಂದರೆ ಉಸಿರಾಟ ಆಡ್ತಿರೋದೇ ಪ್ರಾಣಶಕ್ತಿ ಪಸರಿಸ್ತಾ ಇರೋದ್ರಿಂದನೇ ನಾವೆಲ್ಲ ಬದುಕಿರೋದು. ಸೊ ಯಾವಾಗ ಪ್ರಾಣಶಕ್ತಿ ಅನ್ನೋದು ಎಲ್ಲ ಭಾಗಗಳಿಗೆ ಹೋಗುತ್ತೆ, ಅಲ್ಲಿ ಏನೇ ಸಮಸ್ಯೆ ಇದ್ರೂ ನಿವಾರಣೆ ಆಗೋದಕ್ಕೆ ಇದು ಸಹಾಯಕಾರಿಯಾಗಿದೆ. ಸೊ ಈಗ ಈ ನರ್ವ್ ಪ್ರಾಬ್ಲಮ್ ಆಗಿರ್ಬೋದು ಮತ್ತು ಇನ್ನಿತರ ಯಾವುದೇ ಪ್ರಾಬ್ಲಮ್ಸ್ಗಳಿಗೂ ಪ್ರಾಣಶಕ್ತಿ ಹರಿದಾಗ ಅದು ನಾರ್ಮಲ್ ಸ್ಥಿತಿಗೆ ಬರೋದಕ್ಕೆ ಸಹಾಯಕಾರಿಯಾಗಿದೆ. ಸೊ ಹಾಗಾಗಿ ಪ್ರಾಣ ಮುದ್ರೆಯಿಂದ ಏನಾಗುತ್ತೆ ಅಂತಂದರೆ ಈ ಸಯಾಟಿಕ ಪ್ರಾಬ್ಲಮಿಂದ ಆಚೆ ಬರ್ಬೋದು ಅಂತ ತಿಳಿಬೋದಾಗಿದೆ. ಸೊ ಇದನ್ನು ಒಂದ್ಸತಿ ಮಾಡೋಣ ಬನ್ನಿ. So take a deep breath, inhale, hold, exhale. Inhale, hold, exhale. Inhale, hold, exhale. ನೋಡಿ, ಮುಂಜಾನೆ ಅರ್ಧ ಗಂಟೆ ಮತ್ತು ಈವ್ನಿಂಗ್ ಅರ್ಧ ಗಂಟೆ. ಸೊ ಇದನ್ನು ಮಾಡ್ತಾ ಬಂದಾಗ ಏನಾಗುತ್ತೆ ಅಂದರೆ ಸಯಾಟಿಕ ಪ್ರಾಬ್ಲಮಿಂದ ಆಚೆ ಬರಬಹುದು. ನೋಡಿ, ಸಯಾಟಿಕ ಪ್ರಾಬ್ಲಮಿಂದ ಆಚೆ ಬರೋದಕ್ಕೆ ಯೋಗ ಮತ್ತು ಧ್ಯಾನ, ಸೊ ಅದೇ ರೀತಿಯಾಗಿ ಮುದ್ರೆಗಳು ತುಂಬಾ ಸಹಾಯಕಾರಿಯಾಗುತ್ತೆ. ಸೊ ತುಂಬಾ ಪೇನ್ ಇದ್ದಾಗ ಪೇನ್ ಕಿಲ್ಲರ್ ತೊಗೊಬಹುದು, ಆದರೆ ಅದರಿಂದ ಶಾಶ್ವತವಾಗಿ ಆಚೆ ಬರಬೇಕು ಅಂತಂದರೆ ಸೊ ಈ ಮುದ್ರೆಗಳು ಖಂಡಿತ ಸಹಾಯ ಮಾಡುತ್ತೆ ಅಂತ ಹೇಳ್ತಾ, ಸೊ ಇವತ್ತಿನ ದಿನ ಈ ಮುದ್ರಾ ಯೋಗದ ಸಂಚಿಕೆಯಲ್ಲಿ ಸಯಾಟಿಕ ಕುರಿತಾಗಿ ನಿಮಗೆ ಹೇಳ್ತಾ, ಸೊ ಇವತ್ತಿನ ದಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್, ಲೈಕ್ ಹಾಗೆ ಫಾಲೋ ಮಾಡಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.